ಸ್ನೇಹಿತರೆ, ಏ ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳಕ್ಕಾಗಲ್ಲ ನಿಮ್ಗೆ. ಏಯ್ ಕೂತ್ಕೊಳ್ಳ, ಅವ್ನು ಯಾರವನು? ಯಾಕೆ ಬರ್ತೀರಿ ನೀವು ಇಲ್ಲಿಗೆ?
ಒಂಥರ ದೊಡ್ಡ ಅಟಂ ಬಾಂಬ್ ಇದ್ದಂಗೆ ಸರ್ ಇವರು.
ಯಾರ ಏಯ್ ಕಳಿಸೋನು ಆಚೆಗೆ.
ಬರೀ ಇಂಥದೆಯಾ.
ಸಿದ್ದರಾಮಯ್ಯ ನಿನ್ನ ನಂಬಿದೆ, ಜಗವೆಲ್ಲ ನಿನ್ನ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ, ಸಿದ್ದರಾಮಯ್ಯ ನೀ ನೋಡಬಾರದೆ. ಯಾಕಪ್ಪ ಸಿದ್ದರಾಮಯ್ಯ ಮುಖವೆಲ್ಲ ಸಪ್ಪಿಗೆ, ನಿಮ್ಮ ನೋಡಿದವರೆಲ್ಲ ನೇರುತ್ತಾರೆ.
ಮದುವೆ ಆಗ್ಬೇಕು ಅನ್ಕೊಂಡಿದ್ಯೆ?
ಹುಡುಗ ಸಿಕ್ತಾಗ.
ಏ ನಾಳೆ ಸಿಕ್ಕರು ನಾಳೆಗೆ, ಹ್ಮ್ ಇವತ್ತು ಸಿಕ್ಕರು ಇವತ್ತೇ, ಈಗ ಸಿಕ್ಕಿದ್ರು ಈಗ್ಲೇ. ರಘುವಣ.
ನಮ್ಮ ನಲ್ಮೆಯ ಮಹಾರಾಜ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ.
ಎರಡನೇದ ಮೂರನೇದ ಕೆಲವೊಂದು.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದ್ದೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಅಶ್ವಿನಿ ಮೇಡಮ್ ಅವ್ರು ಆಗ್ಬೋದು.
ಅಂದ್ರೆ ನಿಮ್ಮ ಫೇವರೇಟ್ ಯಾರು?
ಅಶ್ವಿನಿ ಗೌಡ ಅವರೇ ಫೇವರೇಟ್.
ಅವರೇನಾ? ಯಾಕೆ?
ಅವ್ರನ್ನ ಕಂಡ್ರೆ ಮನೆಯಲ್ಲಿ ಯಾರಿಗೂ ಇಷ್ಟ ಆಗಲ್ಲ, ಯಾಕಂದ್ರೆ ಅವ್ರು ತುಂಬಾ ಚೆನ್ನಾಗ್ ಆಡ್ತಿದ್ರು, ಅದಕ್ಕೆ ಅವ್ರನ್ನ ಕಂಡ್ರೆ ಯಾರಿಗೂ ಇಷ್ಟ ಆಗಲ್ಲ. ಕಾವ್ಯ ಆಗ್ಲಿ ಗಿಲ್ಲಿ ಆಗ್ಲಿ ಅವ್ರು ಏನು ಆಟ ಆಡ್ತಾನೆ ಇಲ್ಲ.
ರಕ್ಷಿತನ್ ಬೇಕಾದ್ರೆ ನಂಬಿ, ನಿಮ್ಮನ್ ನಂಬೇಡಿ. ಹಂಗೆ ಹಿಂಗ್ ಬ್ರ್ಯಾಂಡ್ ಜಾನ್ವಿ ಅಂದ್ರೆ ಬ್ರ್ಯಾಂಡ್ ಅಂತೆಲ್ಲ ಹೇಳಿದ್ರು. ನಂತರ ನಿಮ್ಮ ಹತ್ರ ಅದು ಜಾನ್ವಿ ಹಿಂದೆ ಬಂದ್ ಯಾರೋ ಹೇಳ್ತಾರೆ ಅಂತ ಹೇಳು. ಅಷ್ಟು ನಾನೇನು ಚೈಲ್ಡ್ ಅಲ್ಲ, ಆಯ್ತಾ?
ಏನ್ ಅಸಹ್ಯವಾಗಿ ಆಡ್ತಿದ್ದಾನೆ.
ಎಮೋಷನ್ ಇಲ್ದೇ ಇರೋ ಒಬ್ಬ ನಿನ್ನಂತ ಮನುಷ್ಯನ ಹತ್ರ ಮಾತಾಡೋದೇ ವೇಸ್ಟ್. ಇಷ್ಟು ದಿವಸ ಆಯ್ತಪ್ಪ, ಇಷ್ಟು ದಿವಸ ಆಯ್ತು, ನಿನಗ್ ಕಣ್ಣೀರ್ ಬರುತ್ತಾ, ನಿನಗ್ ದುಃಖ ಆಗತ್ತಾ, ನಿನಗ್ ಅಯ್ಯೋ ಅನ್ಸುತ್ತಾ? ಕಷ್ಟ ನೋಡ್ ನಿನ್ ಮರಳ ಮರತ್ತೀಯ, ಯಾವ್ದು ಗೊತ್ತಾಗಿಲ್ಲ, ಯಾವ ಎಮೋಷನ್ ಗೊತ್ತಾಗಿಲ್ಲ.
ಬರಲ್ಲ,
ಚೈಲ್ಡ್ ಅಲ್ಲ, ಆಯ್ತಾ?
ಏನ್ ಅಸಹ್ಯವಾಗಿ ಆಡ್ತಿದ್ದಾನೆ.
ಏನೋ ಪ್ರಾಬ್ಲಮ್ ಇದ್ದಂಗಿದೆ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು.
ತರೀಕೆರಿ ಮುರಿ ಮೇಲೆ
ತರೀಕೆರೆ, ಹಾ ಹೇಳಿ ಹೇಳಿ.
ತರೀಕೆರಿ ಮುರಿ ಮೇಲೆ ನನ್ನ ನನ್ನ ಮೂಳಿ ಇತ್ತು. ತರೀಕೆರಿ ಮುರಿ ಮೇಲೆ.
ಐದ್ ಜನ ನೆಂಟರು ಬಂದ್ರು, ತಿಂದ್ರು ತಿಂದ್ರು ತಿಂದ್ರು, ತಿಂದ ಮೇಲೂ ದೌಲತ್ತು. ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು ನಮ್ಗೆ ಇಷ್ಟಿರ್ಬೇಡ.
ಈ ಬುಜ್ಜಿ ಬಜ್ಜಿ ವಡೆ ಬೋಂಡ ಎಲ್ಲನೂ ಎಣ್ಣೆಗೆ ಹಾಕೊಂಡು ಗಿಲ್ಲಿ ಚೆನ್ನಾಗಿ ಕರಿತಾವನೆ. ಅಲ್ಲ, ನನಗೊಂದು ಡೌಟು, ಇವರೇ ಎಣ್ಣೆ ಒಳಗಡೆ ಹೋಗ್ಬಿದ್ರ ಅಥವಾ ಗಿಲ್ಲಿ ತೆಗೆದು ಎಣ್ಣೆ ಒಳಗಡೆ ಹಾಕೊಂಡ ಗೊತ್ತಿಲ್ಲ. ಒಟ್ಟಲ್ಲಿ ಚೆನ್ನಾಗಿ ಎಣ್ಣೆಗೆ ಹಾಕೊಂಡು ಕರಿತಾವನೆ ಅವ್ರನ್ನೆಲ್ಲ. ಅತಿಥಿಗಳು ಸ್ವಲ್ಪ ಆಚೆ ಬಂದು ನಿಮ್ಮ ಕಮೆಂಟ್ ಸೆಕ್ಷನ್ಗಳನ್ನ ನೋಡ್ಕೊಳ್ಳಿ, ಯಾವ ತರ ತಿಥಿ ಆಗಿರ್ತೀರ ಅಂತ ನಿಮಗೆ ಗೊತ್ತಾಗುತ್ತೆ.
ನಂಗೇನಾದ್ರೂ ಆದ್ರೆ ನೀನೇ ಕಾರಣ ಆಗ್ತೀಯ, ನನ್ ನಮ್ ಅಮ್ಮಗೇನಾದ್ರೂ ಆದ್ರೆ ನೀನೇ ಕಾರಣ ಆಗ್ತೀಯ, ನಿನ್ ತರ ನಂಗೆ.
ಮನೇಲಿ ತಿನ್ಕೊಂಡು ಎ ಸಿ ಹಾಕೊಂಡು ಟಿವಿ ಮುಂದೆ ಕುತ್ಕೊಂಡು ಮಾತಾಡೋದಲ್ಲ, ಬಂದ್ ನನ್ ಪೊಸಿಷನ್ ನಿಂತ್ಕೊಂಡು ಮಾತಾಡು. ಎರಡೇ ಎರಡು ನಿಮಿಷದಲ್ಲಿ ನಿನ್ ಚರ್ಬಿ ಇಳ್ದೋಗುತ್ತೆ.
ಚಾಲೆಂಜ್ ಮಾಡ್ಕೊಂಬಿಟ್ಟವ್ರೆ. ಗಂಡಸೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಯ್ತಾರೆ ಅಂತ ಹೆಂಗಸೆಲ್ಲ ಓಂ ಶಕ್ತಿ ಹೋಗಿ ಶುರು ಮಾಡ್ಕೊಂಬಿಟ್ರು. ಹೋಗಿದ್ ಬಂದ್ರು ತೊಂದರೆ ಇಲ್ಲ, ಓಂ ಶಕ್ತಿಗೂ ಒಳ್ಳೆ ಭಜನೆ ಇದೆ, ಅದಾಡ್ಬೇಕೋ ಬೇಡವೋ ಇವರು. ಬಸ್ಸಪ್ಪ ಬಸ್ಸು, ಓಂ ಶಕ್ತಿ ಬಸ್ಸು, ಡ್ರೈವರಪ್ಪ ಡ್ರೈವರು, ಓಂ ಶಕ್ತಿ ಡ್ರೈವರು ಅಂದ್ರು. ಅಣ್ಣಮ್ಮನ ಮುಂದೆ ಕುಣಿದ್ರೆ ಅಣ್ಣಮ್ಮ ಒಳ್ಳೇದ್ ಮಾಡ್ತಾಳೆ, ಮಾರಮ್ಮನ ಮುಂದೆ ಕುಣಿದ್ರೆ ಮಾರಮ್ಮ ಒಳ್ಳೇದ್ ಮಾಡ್ತಾಳೆ. ಈ ಡ್ರೈವರ್ ಸುತ್ತ ಹುಚ್ಚು ಬಂದಂಗೆ ಕುಂಡ್ರೆ ಅವನೇನ್ ಮಾಡ್ತಾನೆ ಸರ್? ಬಸ್ ತಗೊಂಡೋಗಿ ಕಾಲೇ ಹೋಗ್ಬಿಟ್ಟವನಷ್ಟೇ. ಮಾಡು ಸರ್.
ವಾವ್, ನೀಲಿ ಟಾಯ್ಲೆಟ್ಗಾಗಿ, ಕೆಂಪು ಬಾತ್ರೂಮ್ಗಾಗಿ.
ಮದ್ವೆ ಆಗ್ತೀಯಾ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಟ್ರೈ ಮಾಡ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಮಾತ್ರ ನನ್ನ ಮದ್ವೆಗೆ ಬರ್ಬೇಕು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗ.
ದೇವರ ದೇವರ ಅಲಂಕಾರ ನೋಡಕ್ ಬನ್ನಿ ಅಂದ್ರೆ ಇವರೇ ಅಲಂಕಾರ ಮಾಡ್ಕೊಂಡು ಬರ್ತಾರೆ ಸರ್. ಲಿಫ್ಟಿಕ್ ಹಾಕೊಂಡು, ದೊಡ್ಡ ಡ್ರೆಸ್ ಹಾಕೊಂಡು. ಈ ಭಯ ಏನಾಗಿದೆ ಅಂದ್ರೆ ಮೇಕಪ್ ಹುಚ್ಚು ಬಂದ್ಬಿಟ್ಟಿದೆ ಸರ್ ಜನಕ್ಕೆ. ಶವ ನೋಡಕ್ಕೂ ಮೇಕಪ್ ಮಾಡ್ಕೊಂಡು ಹೋಗಿ ಶುರು ಮಾಡ್ಕೊಂಡ್ಬಿಟ್ಟವ್ರೆ. ಶವ ನೋಡಕ್ಕೂ ಮೇಕಪ್ ಮಾಡ್ಕೊಂಡು ಹೋಗಿ ಶುರು ಮಾಡ್ಕೊಂಡ್ಬಿಟ್ಟವ್ರೆ.
ಸಿದ್ದರಾಜು ಅನ್ನೋರು ರಾಮನಗರದಿಂದ ಫೋನ್ ಮಾಡಿದಾರಂತೆ, ಕೇಳೇ ಬಿಡೋಣ ಅದೇನು ಅಂತ. ಏನು ಸಿದ್ದರಾಜು ಅವರೇ?
ನನಗೆ ಬೆನ್ಮೂಳೆ ಮುರಿದೋಗಿ ಎರಡ್ ಕಾಲು ಸ್ವಾಧೀನ ಇಲ್ಲ ಸರ್.
ಅಪ್ಪ ಏನ್ರಿ ಹಿಂಗ್ ಸ್ಟಾರ್ಟ್ ಮಾಡ್ತೀರಿ? ಹ್ಞೂ ಹೇಳಿಪ್ಪ.
ಎಲ್ಲೂ ದುಡಿಯಕ್ ಹೋಗಲ್ಲ ಸರ್ ನಾನು.
ಏಕೆ?
ಏನಾದ್ರೂ ಸಹಾಯ ಮಾಡಿ ಸರ್.
ಯಾಕೆ ದುಡಿಯಕ್ ಹೋಗಲ್ಲ?
ಎರಡ್ ಕಾಲು ಸ್ವಾಧೀನ ಇಲ್ಲ ಸರ್, ಬೆನ್ಮೂಳೆ ಮುರಿದಾಗ ಮರದ ಮೇಲಿಂದ ಬಿದ್ದು.
ಯಾವ ಮರದಿಂದ ಬಿದ್ರಿ? ತೆಂಗಿನ ಮರನಾ?
ಇಲ್ಲ ಸರ್, ಸಂಪಿಗೆ ಹೂವ ಕೆಳಕ್ ಹೋಗಿ ಸಂಪಿಗೆ ಮರ.
ಸಂಪಿಗೆ ಹೂವ ಯಾಕ್ರಿ ಕೀಳಕ್ ಹೋದ್ರಿ?
ಹಿಂಗೆ ಲೇಡೀಸ್ಗೆ ಕೇಳಿದ್ರು ಬಿದ್ದೋಗಿದೆ ಸರ್.
ಹೆಣ್ಮಕ್ಳು ಕೇಳಿದ್ರ ಕಿತ್ಕೊಡು ಅಂತ?
ಹೌದು ಸರ್.
ನೀವು ಹೋಗಿ ಹತ್ಬಿಟ್ಟು ಬಿದ್ದೋದ್ರಾ?
ಹೌದು ಸರ್.
ನಿಮ್ಗೆ ಮರ ಹತ್ ಪ್ರಾಕ್ಟೀಸ್ ಇರ್ಲಿಲ್ವಾ?
ಇರ್ಲಿಲ್ಲ ಸರ್.
ಓ, ಹೆಣ್ಮಕ್ಳು ಕೇಳಿದ್ರು ಅಂತ ಹೋಗಿದ್ದೀರಿ, ಎಲ್ಲ ತಾಯಂದರಿಗೆ ಹೂ ಕೊಡೋಣ ಅಂತ ಹೋಗಿದ್ದೀರಿ ಪಾಪ.
ಹೌದು ಸರ್.
ತಗಲಾಕೊಂಬಿಟ್ರಿ ಈಗ.
ಹೌದು ಸರ್, ಹೌದು ಸರ್.
ಹೇಳಂಗ್ ಹಾಸಿಗೆಯಿಂದ ಹೇಳ್ಬೋದಾ? ಹೇಳಕ್ಕೆ ಆಗಲ್ವಾ?
ಹೇಳ ಹೇಳ್ ಹೇಳ್ತೀನಿ ಸರ್, ಇರೋದ್ನ ಹೇಳ್ತೀನಿ ಸರ್. ಇನ್ನೇನು.
ಈಗ ನಾನು ನಿಮ್ಮ ತಂಗಿ ಮಾತ್ರ, ಆಕ್ಟಿಂಗ್ ಅಲ್ಲಿ ನಾನು ಹೀರೋಯಿನ್. ಅವರಿಗೆ ಅಪ್ಪ ಮಾಡಿ ನನ್ನ ಎಲ್ಲ ಹೀರೋಯಿನ್ದು ಒಂದು ಅಪ್ಪ ಇರುತ್ತೆ ಅಲ್ವಾ? ಇಲ್ಲಾಂದ್ರೆ ಮಾಮ ಮಾಡಿ, ನನ್ನ ಮಾಮ ಮಾಡಿ, ಅವ್ರು ಜೋರ್ ಮಾಮ. ಹಾ, ನಂಗೆ ನಂಗೆ ನಿಮ್ಗೆ ಮದ್ವೆ ಆಗ್ಲಿಕ್ಕೆ ಬಿಡಲ್ಲ ಅವ್ರು.
ಅವ್ರ ಅವ್ರ ಐಡಿಯಾ ಆಗ್ತಾರಲ್ಲ, ಐಡಿಯಾ ಆಗ್ತಾರ. ಹ್ಮ್, ವಿಲನ್ ಮಾಡೋರು.
ಹಾ, ವಿಲನ್ ಮಾಡಿ.
ಬ್ರೋ, ನಿಮ್ಮ ಹೆಸರು?
ನಂದನ್.
ಏನ್ ಓದ್ತಾ ಇದ್ದೀರಾ?
ಸಿಕ್ಸ್ತ್.
ಗಾಂಧೀಜಿ ಯಾರ್ ಮಗ?
ನಮ್ಮ ಅಪ್ಪನ ಮಗ. ನಮ್ಮ ಅಪ್ಪನ ಮಗ.
ಗಾಂಧೀಜಿ ಯಾರ್ ಮಗ?
ಗಾಂಧೀಜಿ ಸಿದ್ದರಾಮಯ್ಯನ ಮಗ.
ಮಹಾತ್ಮ ಗಾಂಧೀಜಿ ಗೊತ್ತಾ ನಿನ್ಗೆ?
ಗೊತ್ತು.
ಎಲ್ಲಿ ನೋಡಿದ್ಯಾ ಅವ್ರನ್ನ?
ಅಲ್ಲೇ ಜ್ಯೂಸ್ ಕುಡಿತಿದ್ರು.
ಯಾವ ಗಾಂಧೀಜಿ ಬಗ್ಗೆ ಹೇಳ್ತಾ ಇರೋದು? ನಾನ್ ಹೇಳ್ತಾ ಇರೋದು ಮಹಾತ್ಮ ಗಾಂಧೀಜಿ ಬಗ್ಗೆ.
ಫ್ರೀಡಮ್ ಫೈಟರ್?
ಹೌದು.
ಅವ್ರು ಸತ್ತೋದ್ರಲ್ಲ.
ಯಾವಾಗ?
Nineteen forty seven.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನಾನು ಗಮನಿಸಿದಾಗೆ ದೇವ್ರ ಕಂಡ್ರೆ ಭಕ್ತಿಗಿಂತ ಪ್ರೀತಿ ಜಾಸ್ತಿ ಸರ್. ದೇವ್ರ ಬಗ್ಗೆ ಲವ್ ಜಾಸ್ತಿ ಆಗಿದೆ, ನೀವು ಗಮನಿಸ್ಬೇಕು. ಯಾಕೆಂದರೆ ಮೊದಲೆಲ್ಲ ದೇವಸ್ಥಾನ ಕಂಡ್ರೆ ಹಿಂಗೆ ಕೈ ಮುಗಿತಿದ್ರು, ಈಗ ಕಿಸ್ಕೊಡು ಶುರುವಾಗಿ.
ಕನ್ನಡ Bigg Boss ಅಲ್ಲಿ ನಿಮ್ ಫೇವ್ರೇಟ್ ಯಾರು?
ಫೇವ್ರೇಟ್ ಯಶ್.
ಯಶ್. ಯಾವ ಯಶ್ ಹೇಳಿ?
ಫಿಲಂ ತೆಗಿದ್ರಲ್ಲ.
ಅವ್ರು ಅವ್ರು ಬಂದೇ ಇಲ್ವಲ್ಲ.
ಸುದೀಪ್.
ಸುದೀಪ್. ಓಕೆ, ಯಾರು ವಿನ್ನರ್ ಆಗ್ಬೋದು?
ಸುದೀಪ್ ವಿನ್ನರ್.
ಸುದೀಪ್.
ಲಕ್ಷ್ಮಿ ಗುರುಲಕ್ಷ್ಮಿ ಬಾರಮ್ಮ, ಸಿದ್ದರಾಮಯ್ಯ ಗುರುಲಕ್ಷ್ಮಿ ಬಾರಮ್ಮ, ಮಹಾಲಕ್ಷ್ಮಿ ಸಿದ್ದರಾಮಯ್ಯ ಬಾರಮ್ಮ.
ಬಸ್ಸಲ್ಲಿ ನಿಮ್ಗೇನ್ ಕೆಲ್ಸ?
ನಾನು ಕಂಡಕ್ಟರ್.
ಫ್ರೀ ಬಸ್ಸಲ್ಲಿ ಟಿಕೆಟ್ ಏನ್ ಕೆಲ್ಸ?
ಲೇ ಸೋನು ಶೆಟ್ಟಿ, ಈ ಚಪ್ಲಿ ಇದೆ ಅಲ್ವಾ, ಈ ಚಪ್ಲಿ ಕಿತ್ತೋದಂಗ್ ರಪ್ಪ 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 ಅಂತ ನಿನಗ್ ಹಾಕಿದ್ರೆ ಮೈ ಮೇಲಿರುವಂತ ಎರಡ್ ಪಾರ್ಟ್ಸ್ ಕೂಡ ಕೆಳಗೆ ಉದ್ರೋಗ್ಬಿಡ್ಬೇಕು. ತಿಕ್ಕಕ್ಕೆ ನ್ಯಾಯವಾಗಿ ಬಟ್ಟೆ ಹಾಕೋ ಯೋಗ್ಯತೆ ಇಲ್ಲ, ಮೈ ಮುಚ್ಕೊಳ್ಳೋ ಅಂತ ಯೋಗ್ಯತೆ ಇಲ್ಲ, ಧರಿತ ಇಲ್ಲ, ಮೈ ತುಂಬಾ ಬಟ್ಟೆ ಹಾಕೋ ಯೋಗ್ಯತೆ ಇಲ್ಲ. ನಮ್ಮ ಹಿಂದೂ ಸಂಪ್ರದಾಯವನ್ನ, ಹಿಂದೂ ಸಂಸ್ಕಾರವನ್ನ ಮೈ ತುಂಬಾ ಬಟ್ಟೆ ಹಾಕೊಂಡು ನಿಯತ್ತಾಗಿ ಫಾಲೋ ಮಾಡಿ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀಯ ನೀನು. ನಿನ್ನ ಕೊಳ್ತೋಗಿರುವ ದೇಹ ಯಾರು ಮೂಸ್ ನೋಡಲ್ಲ ಅಂತ ಹೇಳಿ ಎಲ್ಲಾರ್ಗು ಎಕ್ಸ್ಪೋಸ್ ಮಾಡ್ಕೊಂಡು ಎರಡೆರಡು ತುಂಡು ಪೀಸ್ ಹಾಕೊಂಡು ಯಾರು ನಿನ್ಗೆ ತಿಕ್ಕದ ಮೇಲೆ ಎರಡ್ ಬಾರ್ಸೋರು ನಿನ್ ಮನೇಲಿ ಯಾರು ಇಲ್ವಾ? ಕೇಳೋರ್ ಮಾಡೋರು ಯಾರು ಇಲ್ವೇನೆ? ಕುತ್ಕೊಂಡು ಎಲ್ಲಾರ್ ಬಗ್ಗೆ ವಿಡಿಯೋ ಮಾಡ್ಕೊಂಡು ಎಲ್ಲಾರ್ಗು ಎಕ್ಸ್ಪೋಸ್ ಮಾಡ್ಕೊಂಡು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗುತ್ತೆ ಅಂದ್ರೆ ನಿನ್ನಂತ ಹೆಂಗಸರು ಈ ತರ ಎಕ್ಸ್ಪೋಸ್ ಮಾಡ್ಕೊಂಡು ಬಟ್ಟೆ ಒಳಗೆ ಇರುವಂತ ದೇಹನ ಬಟ್ಟೆ ಹೊರಗಡೆ ತೆಗೆದು ತೋರಿಸ್ಕೊಂಡು ಎಲ್ಲಾರ್ಗು ಪ್ರಚಾರ ಗಿಟ್ಟಿಸ್ಕೊಂಡಿದ್ರೆ ಕಾಮದ ಆಟಕ್ಕೆ ನಿನ್ನ ಮೇಲೆ ತೋರ್ಸಕ್ಕಾಗ್ದಿರ ಬಡ ವಿದ್ಯಾರ್ಥಿಗಳ ಮೇಲೆ ತೋರಿಸ್ಕೊಂಡು ಅತ್ಯಾಚಾರ ಮಾಡಿ ಬಿಸಾಕ್ತಾ.
ಜಾಬ್ ಮಾಡಲ್ಲ ನಾನು, ಯಾವಾಗ ಬಿಸ್ನೆಸ್ಸೇ ಮಾಡ್ತೀನಿ. ಮಾಡಿ ಮಾಡ್ ಮಾಡ್ಬೇ ಮಾಡ್ ಮಾಡ್.
ನಿಮ್ಮ ಈ ಒಳ್ಳೆಯ ಮನಸ್ಸು ಎಲ್ಲರಿಗೆ ಯಾಕೆ ಇಲ್ಲ?
ಆ ಕಮೆಂಟ್ ಮಾಡಿರೋ ದ್ರಾಬೆ ಮುಂಡೆದು ಅಕ್ಕಂದು ಹದಿನೆಂಟು ನಿಮಿಷ ನೋಡಿಲ್ಲ ಅನಿಸ್ತದೆ. ಅಕ್ಕಂದು ಒಳ್ಳೆ ಮನ್ಸಲ್ಲ, ದೊಡ್ಡ ಮನ್ಸು.
ಆಕ್ಚುಲಿ ಅದು ಅನ್ಕೊಳ್ಳೋದು ತಪ್ಪು, ಎಲ್ಲರಿಗೂ ಇರುತ್ತೆ. ಬಟ್ ಒಬ್ಬೊಬ್ರು ತೋರ್ಸ್ಕೊತಾರೆ, ಒಬ್ಬೊಬ್ರು ತೋರ್ಸ್ಕೊಳಲ್ಲ.
ನಿಂತರ ಮನ್ಸ್ ಬಿಚ್ಚಿ ತೋರ್ಸಕ್ಕೆ ಯಾರಿಗೂ ಧೈರ್ಯ ಇಲ್ಲ ಬಿಡು.
ರೀ, ನೀವ್ ಹಿಂಗೆ ಜಗಳ ಮಾಡ್ತೀರ, ನಾನು ನನ್ನ ತವ್ರ ಮನೆಗೆ ಹೊರಟೋಗ್ತೀನಿ.
ನೀನು ನಿಮ್ಮ ಅಮ್ಮನ ಮನೆಗೆ ಹೋದ್ರೆ ನಾನ್ ನಮ್ ತವ್ರ ಮನೆಗೆ ಹೋಗ್ತೀನಿ.
ನಿಮ್ಗೆ ಯಾವ್ದ್ರಿ ತವ್ರ ಮನೆ?
ನಮ್ಗ ನಿಜವಾಗ್ಲೂ ಬಾರು ಗಂಡ್ ಮಕ್ಕಳ ತವರು ಎಣ್ಣೆ ಹೊಡಕ್ ಹೋಗ್ತೀನಿ ಬಾರ್ಗೆ.
ಅಯ್ಯೋ, ನಿನ್ ಮಕ್ಕಳ ತಂಗ್ಳಕ್ಕ, ನಿಂದಿದೇ ಬಾಳು ಬಿಡು. ಅದಕ್ಕೆ ನಾನು ನನ್ನ ತವ್ರ ಮನೆಗೆ ಹೋಗೋದು.
ಅದಕ್ಕೆ ಹೋಗ್ಬೇಡ ಕಣೆ, ನಿನ್ ಕಾಯಿ ಹಿಡ್ಕತ್ತೀನಿ ಕಣೆ, ಹೋಗ್ಬೇಡ ನನ್ ಬಿಟ್ಬಿಟ್ಟು.
ಅಯ್ಯೋ, ಕಾರ ಹಿಡಿಬೇಡ್ರಿ ನಾನೇ. ಆಯ್ತು, ಇನ್ನೊಂದ್ಸತಿ ಕುಡ್ಕೊಂಡ್ ಬರ್ಬಾರ್ದು ಆಯ್ತಾ?
ಇಲ್ಲ, ಕುಡಿಯಲ್ಲ.
ಆಯ್ತು ಆಯ್ತು ಆಯ್ತು, ನೀನೇ ನನ್ ಚಿನ್ನ.
ಅಯ್ಯೋ, ನೀನೇ ನನ್ನ ಬಂಗಾರ.
ಈ ಪ್ರಪಂಚದಲ್ಲಿ ನನ್ಗಿಂತ ಹೆಚ್ಚಾಗಿ ಯಾರ ಮಾತ್ ಕೊಡು.
ಓಕೆ ರಾಧೆ, ಪ್ರಾಮಿಸ್. ಇನ್ಮೇಲೆ ನೀನು ಬೆಣ್ಣೆ ಕಮ್ಮಿ ತಿಂತೇನಂತ ಮಾತ್ ಕೊಡು.
ಬರೀ ಇಂಥದೆಯ.
ಮೊಟ್ಟೆಗೆ ಹಿಂದಿಲಿ ಅಂತಾರೆ ಅಂಡ. ಓಯ್, ನೀನೇ ನನ್ ಗಂಡ.
ಆಲ್ರೆಡಿ ನಿಂಗೆ ಒಬ್ನಿದಾನೆ ಮಿಂಡ, ನಾನು ಹೇಗಾಗ್ಲಿ ನಿನ್ ಗಂಡ? ಮುಚ್ಕೊಂಡ್ ಹೋಗ.
ಮಾಮನ್ ಪಿಂಡ.
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ಇಷ್ಟಿದ್ದಿದ್ನ ಇಷ್ಟು ದೊಡ್ಡದು ಮಾಡಿದೆ ನಾನು.
ಅಂತ ಶಿಲಾಬಾಲಕಿ ಏನ್ ತೋರ್ಸಿದ್ರಿ ಆಂಟಿ ಅದಕ್ಕ ಇಷ್ಟು ದೊಡ್ಡದಾಗ ಅಂತದ?
ಇವತ್ತದೇ ದೊಡ್ಡದು.
ಓ, ಇದು ಆ ಕೇಸ ಉಂಡ್ಲಿಲ್ಲ ತಿನ್ಲಿಲ್ಲ ಉಂಡ್ ಬಂದ್ ಹಣಿಗ್ ಬಡಿತಾವ ಅಂತಾರಲ್ಲ, ಅಷ್ಟ್ ಯಾಕೆ ದೊಡ್ಡದ್ ಮಾಡಕ್ ಹೋಗಿದ್ರಿ ಆಂಟಿ ಅದನ್ನ? ಇವಾಗ ನೋಡ್ರಿ ಈಟಿಗ್ ಬಂದ್ರಿ, ನಿಮ್ಗ ಇಲ್ಲ ಅದ, ಬೇರೆಯವ್ರ ಹತ್ರ ಹೋಗೈತಿ ಊಟ ಮಾಡಕ್.
ಅಯ್ಯೋ, ಡಬಲ್ ಮೀನಿಂಗು ಸರ್.
ನಿನ್ನ ಕುಂಡ ಮೀಟರ್ ತಂದ್ರ ಲೈಕ್ ಕೊಡ್ರಲ್ಲ, ಕೊಡ್ರಲ್ಲ ಇವತ್ತು ನಾವು ಕೊಡ್ರಲ್ಲ. ನಿಮ್ ಕುಂಡ ಮೀಟರ್ ತಂದ್ರ ನಂದೇಳಕ್ ಹೋಗ್ಬೇಡ್ರಿ. ನಮ್ ಕಿತ್ತಿಗೆ ಕಾಲ್ ಲೈಕ್ ಕೊಡ್ಬೇಕ್ರಲ್ಲ. ಇದು ಇದು ಇರೋದು ಲೈಕ್ ಕೊಡ್ರಿ.
ಯಾರು ಗೊತ್ತಾ?
ಎದ್ದಳ ನಿನ್ನ ಅಮ್ಮನ್.